ಹಾಯ್ ಫ್ರೆಂಡ್ಸ್, ನೋಡ್ಬೋದು ಇದು ಮುಡುಕುತೊರೆ ಜಾತ್ರೆ. ಈಗ ಈ ಜಾತ್ರೆಯಲ್ಲಿ ಎಲ್ಲ ಎತ್ತು, ಕರು, ಹೋರಿ ಎಲ್ಲದ್ರದ್ದು ವಿಡಿಯೋ ಮಾಡ್ತೀನಿ. ಸೊ ಯಾರಾದರೂ ಬರೋಕ್ಕಾಗದೇ ಇರೋರು ಈ ವಿಡಿಯೋಗಳು ನೋಡ್ಬೋದು. ಸೊ ಹಾಗೆ ನಮ್ಮ Hallikar ಮಾಧ್ಯಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಸೊ ಯಾರಾದರೂ ಜಾತ್ರೆಗೆ ಬರೋಕ್ಕಾಗದೇ ಇರೋರು ಈ ವಿಡಿಯೋಗಳು ನೋಡಿ. ಇನ್ನೂ ತುಂಬ ಜಾತ್ರೆಗಳಿದೆ, ಸುತ್ತೂರು, ಹೇಮಗಿರಿದು, ಹಾಗೆ ಘಾಟಿ, ಐನಗುಡಿ ಎಲ್ಲ ಜಾತ್ರೆಗಳು ಇದೆ. ಯಾರಾದ್ರು ಹೋಗೋಕ್ಕಾಗಿಲ್ಲ ಅಂದರೆ ದನಗಳು ಎಂತೆಂಥ ದನ ಸೇರಿದ್ದು ಅಂತ ವೀಡಿಯೋಗಳ ಮುಖಾಂತರ ನೋಡ್ಬೋದು.
4 ಲಕ್ಷ
ಫೋಟೋನ ಬರ್ತದೆ, ಕರೆಕ್ಟಾಗಿ ಹೇಳ್ಬೇಕು, ಮಾಹಿತಿ ಹೇಳ್ಬೇಕು. ನಿಮ್ದ ಯೂಟ್ಯೂಬಲ್ಲಿ ಬಂದಾಗ ನೀವು ಹೆಸರು ಪೂರ್ತಿ ಪೂರ್ತಿ ಅದೆಲ್ಲ ಸುತ್ತ ಕವರ್ ಮಾಡ್ಕೊಂಡು
ಅಣ್ಣ, ನಿಮ್ಮ ಹೆಸರು?
ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ.
ಜೋರಾಗಿ ಹೇಳ್ಬೇಕು.
ಸುಬ್ರಹ್ಮಣ್ಯ.
ಇದು ಓರಿ ಎಷ್ಟು ವರ್ಷದಿಂದ ಹೇಳಿದೆ?
ಇದು 4 ವರ್ಷ.
4 ವರ್ಷದ.
4 ವರ್ಷದಿದೆ. ಅಂದ್ರೆ ನಾವು ತರಬೇಕಾದ್ರೆ ಒಂದು ವರ್ಷ ಆಗಿತ್ತು. 5 ವರ್ಷದ ಓರಿ ಆಗಿದೆ.
ಒಂದು ವರ್ಷದ ಕರೋಲಿ. ಈಗ 5 ವರ್ಷ ಇದು. ಎಷ್ಟಲ್ಲೈತೆ?
ಆರಲ್ಲಿ ಗಲ್ ಬಿದ್ದಿದೆ. ಆರಲ್ಲಿ ಗಲ್ ಬಿದ್ದಿದೆ.
ಆರಲ್ಲಿಗೆ ಬಿದ್ದೈತೆ ಈಗ. ಇದು ಅಣ್ಣ, ನೀವು ತಂದಾಗ ಎಷ್ಟು ಬೆಲೆ?
ನಾವು ತಂದಾಗ 25,000 ಚಿಕ್ಕ ಥರ ಇತ್ತು ಆವಾಗ ತರಬೇಕಾದ್ರೆ.
25,000 ಚಿಕ್ಕ ಕರುಲಿ. ಈಗ ಎಷ್ಟು ಹೇಳ್ತೀರಿ ಈಗ?
ಈಗ 1.10 ಹೇಳ್ತಾ ಇದ್ದಾನೆ.
1.10. ಹಸುಗಳ ಮೇಲೆ ಬಿಟ್ಟಿದ್ದೀರಲ್ಲ, ಹಸು ಮೇಲೆ ಬಿಡೋಕೆ ಎಷ್ಟಣ್ಣ ಈಗ?
ಬಿಡ್ತೇವೆ.
ಚಾರ್ಜು
ನಾವು 200ರಿಂದ 300, 200 ರೂಪಾಯಿ, 300 ರೂಪಾಯಿ.
200 ಇಲ್ಲ 300 ರೂಪಾಯಿ. ಕರು ಎಲ್ಲ ಚೆನ್ನಾಗಿ ಹುಟ್ಟವೆ.
ಹಾಂ,
ನೀವು ಇಲ್ಲಿ ಜಾತ್ರೆಯಲ್ಲಿ ಸೇಲ್ ಮಾಡೋಕೆ ಬಂದಿದ್ದೀರ ಇದು?
ಇಲ್ಲ ನೋಡ್ತೀವಿ, ಬೆಲೆ ಬಂದ್ರೆ ಬಿಡ್ತೀವಿ, ಇಲ್ಲಾಂದರೆ
ನಿಮ್ಮ ರೇಟು ಬಂದರೆ ಬಿಡ್ತೀರಿ, ಇಲ್ಲ ಇಲ್ಲ.
ನಿಮ್ಮದು ಯಾವ ಊರು?
ಒಂದು ಕೊಡ್ಸೋಗೆ.
ಕೊಡ್ಸೋಗೆ.
ಚಾಮರಾಜನಗರ ಜಿಲ್ಲೆ.
ಇದು ಚಾಮರಾಜನಗರ.
ಚಾಮರಾಜನಗರ ಜಿಲ್ಲೆ, ಗುಂಡ್ಲುಪೇಟೆ ತಾಲೂಕು, ಕೊಡ್ಸೋಗೆ ಗ್ರಾಮ.
ಕೊಡ್ಸೋಗೆ.
ಇನ್ನೂ ಎಷ್ಟು ದಿನ ಇರ್ತೀರಣ್ಣ ಇಲ್ಲಿ?
ಜಾತ್ರೆ ಇನ್ನೊಂದು 3 ದಿನ ಇರುತ್ತೆ.
3 ದಿನ. ನೀವು ಅಣ್ಣ ಓರಿ ತರಬೇಕಿರಿ ಏನು ನೋಡ್ತಂದ್ರಿ ಇದು?
ನಾವು ಅದೇ ಸುಳಿ ಮತ್ತು ವರ್ಷ ಈ ರೇಖೆ ಇದೆಲ್ಲ ಇದೆ ನೋಡಿ, ಇದೆಲ್ಲ ಚೆನ್ನಾಗಿದೆ.
ಸುಳಿ ಅದು ಮತ್ತು ಇದು
ಕಣಿಕೆ ಚೆನ್ನಾಗಿತ್ತಲ್ಲ, ಕತ್ತು ಇದೆಲ್ಲ ನೋಡ್ತಾ ಇರೋದು.
ಅದಕ್ಕತ್ತೊಂದು ಸುಳಿ ಅಣ್ಣ ಯಾವ್ಯಾವ್ದು ನೋಡ್ತೀರಿ ನೀವು?
ಸುಳಿ ನೋಡಿ, ಇದು ಸುಳಿ, ಇದು ಸ್ಥಾನದ ಸುಳಿ.
ರಾಜ ಸುಳಿ.
ಹ್ಞೂ,
ಅದು ಬಿಟ್ಟರೆ ನೋಡಿ ಇದು ನತ್ತಿ ಸುಳಿ. ಅದು ಬಿಟ್ಟರೆ ಇದರಲ್ಲಿ ಫಾಲ್ಟ್ ಇರೋಂಥ ಸುಳಿ ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ.
ಹತ್ತಿ ಸುಳಿ ಎಲ್ಲ ಚೆನ್ನಾಗೈತೆ,
ಹಲೋ, ಅದರದೇನು ಹಾಕೊಂಡು ಬಂದಿಲ್ಲ, ಬರಲ್ಲ ಇದು ಬರಲ್ಲ.
ಕರುಗಳಿದ್ದಾವೆ. ನಿಮ್ಮ ನಂಬರ್ ಅಣ್ಣ?
9108174634.
9108174634.
ಪ್ಯಾಕೇಜ್ 5
ಕರುವಿಗೆ 6 ತಿಂಗಳು ಆಯ್ತು ನನ್ನ ಕಡೆ.
ನಿಮ್ಮ ಅಣ್ಣ ಇವು?
ಅಂದ್ರೆ ನಾವು ಇದನ್ನ ಏನೋ ಒಂದ್ ರೀತಿ ಪ್ರೀತಿಯಿಂದ
ಅಣ್ಣ ಅಲ್ಲೂ ಅಲ್ಲೂ ಕಡಲಣ್ಣ. ಕಡೆ ಅಲ್ಲ. ಯಾವ ಊರು ನಿಮ್ಮದು?
ನಮ್ಮದು ಗುಂಡ್ಲುಪೇಟೆ.
ಗುಂಡ್ಲುಪೇಟೆ. ಇಲ್ಲಿ ಬಂದಿರೋದಣ್ಣ ಸೇಲ್ ಮಾಡೋದಾ?
ಹಾಂ ಸರಿ.
ಬೆಲೆ ಏನು ಹೇಳ್ತಿದ್ರಿ ನೀವು?
ಎಲ್ಲ ಯಾರೋ ನಮ್ಮ ಫ್ಯಾಮಿಲಿ ಇವರಿದ್ದಾರೆ, ನಮ್ಮ ರಿಲೇಟಿವ್ ಅವರೆಲ್ಲ.
ಅವ್ರು ಹೇಳ್ತಾರೆ.
ನೋಡ್ತಾ ನಿಂತ್ಕೊಂಡವ, ಸರಿ ನಿಂತ್ಕೊಂಡವ ಹಿಂಗೆ.
ಯೂಟ್ಯೂಬರ್ ಅಣ್ಣ.
ಹ್ಞೂ, ಸಾಕು ಸಾಕು ಸುಮಾರು.
ಬಾ ಹಿಂಗೆ. ಒಂದು ಜೊತೆ ಕಪ್ತವೆ ಮ್ಯಾತೆ. ಹಾಂ, ಐದು ಐದಲ್ಲ ಇದು.
ನೋಡಿ ಸ್ನೇಹಿತರೆ, ಇವು ತುಂಬ ದೊಡ್ಡ ಎತ್ತಿವು, ಕೆಲಸ ಮಾಡಿರೋ ಇವು. ದೊಡ್ಡ ಎತ್ತು ನೋಡಬೇಕು ಅಥವಾ ತಗೊಳ್ಬೇಕು ಅಂದರೆ ಈ ಜಾತ್ರೆಗೆ ಬರ್ಬೇಕು ನೀವು. ನೋಡ್ಬೋದು ಎಷ್ಟು ಟೈಟ್ ಇದ್ದಾವೆ ಅಂತ. ನಿಮ್ಮಣ್ಣ, ನಿಮ್ಮ ಹೆಸರಣ್ಣ?
ಮಂಜುನಾಥ್ ಅಂತ.
ಮಂಜುನಾಥ್. ಯಾವೂರಣ್ಣ?
ಹಾಲಹಳ್ಳಿ
ಆಲಹಳ್ಳಿ. ಇವು ಎತ್ತು ಎಷ್ಟಲ್ಲವೆ?
ಕಡೆ.
ಕಡೆಯಲ್ಲು. ಇವು ಇಲ್ಲಿ ಸೇಲಿಗೆ ಬಂದಿರೋದಾ?
ಇಲ್ಲ ಸರ್, ನಾವು ಹೊಡ್ಕೊ ಬರ್ತಾ ಇರ್ತೀವಿ. ಒಂದು 40 ವರ್ಷದಿಂದ ಬರ್ತಾ ಇರ್ತೀವಿ.
40 ವರ್ಷದಿಂದ ಬರ್ತಾಯಿರಿ ಸುಮ್ಮನೆ ಜಾತ್ರೆ ಮಾಡೋಕ್ಕೆ
ನಮ್ಮ ತಾತನ ಕಾಲದಿಂದ ಬರ್ತಾ ಇರ್ತೀವಿ.
ಆವಾಗಿಂದ. ಈಗ ಇನ್ನೂ ಎಷ್ಟು ದಿನ ಇರ್ತೀರಿ ಇಲ್ಲಿ?
ಇನ್ನೂ 4 ದಿವಸ ಇರ್ತೀವಿ.
4 ದಿನ. ಇವು ಅಣ್ಣ ಬೆಲೆ ಎಷ್ಟಾಗವೆ ಇವು?
ಬೆಲೆ 1.80 ಹೇಳ್ತೀವಿ.
1.80. ಕೆಲಸ ಎಲ್ಲ ಮಾಡಿದಿರಿ?
ಕೆಲಸ ಎಲ್ಲ ಮಾಡಿ.
ಏನೇನು ಮಾಡ್ತೀರಿ ಕೆಲಸ?
ಕಬ್ಬು ಮತ್ತು ಉಳುಮೆ.
ಕಬ್ಬು ಉಳುಮೆ ನಿಮ್ಮದು ಮೇಯ್ನು. ನೋಡ್ಬೋದು ಸ್ನೇಹಿತರೆ, ಇದು ಮುಡುಕುತೊರೆ ಜಾತ್ರೆ. ಇದು ಅರ್ಧ ಭಾಗ ಅಷ್ಟೇ ಇದು. ನೋಡೋದು ಈ ಕಡೆ ಏನೋ ಇದೆ, ಇನ್ನೂ ಇಲ್ಲೆಲ್ಲ ಎತ್ತುಗಳು ಬರಬೇಕು. ಹಾಗೆ ಇಲ್ಲೆಲ್ಲ ನೋಡ್ಬೋದು, ಇನ್ನೂ ಆ ಕಡೆ ಹಿಂದಕ್ಕೂ ಇದ್ದಾವೆ. ನೋಡ್ಬೋದು ಎಷ್ಟು ಅಗಲ ಇದೆ ಅಂತ. ಇಲ್ಲೆಲ್ಲ ತುಂಬ ಎತ್ತು ಸೇರ್ತವೆ ನೋಡ್ಬೋದು. ಹಾಗೆ ಇವೆಲ್ಲ ಜಾತ್ರೆಗೆ ಈಗ ಬಂದಿರೋವು ಇವು. ಇದು ಇನ್ನೊಂದು ಪಾರ್ಟ್ ಇದು. ಅಣ್ಣ ನಿಮ್ಮವ ಇದು? ಯಾವೂರು ಅಣ್ಣ ಇವು? ಅಣ್ಣ ಯಾವೂರು? ಅಣ್ಣ ನಿಮ್ಮ ಹೆಸರು?
ಮಾದೇವ್.
ಮಾದೇವು. ಯಾವೂರು ಅಣ್ಣ ನಿಮ್ಮದು?
ಬಡಗಲುಂಡಿ.
ದೊಡ್ಡಗುಂಟೆ. ಇವು ಎತ್ತ ಹಸನಣ್ಣ?
ಎತ್ತು.
ಎತ್ತು ಎಷ್ಟಲ್ಲಣ್ಣ?
ಎರಡೆರಡಲ್ಲ.
ಎರಡೆರಡಲ್ಲು. ಇವು ಅಣ್ಣ ಕೆಲಸ ಎಲ್ಲ ಮಾಡಿದಾವ? ಎಲ್ಲ ಮಾಡವೆ. ಎಲ್ಲಿ ಸೇಲಿಗೆ ಬಂದಿರೋದಾ?
ಸೇಲ್ ಬಂದ್ರೆ ಮಾಡ್ತೀವಿ, ಸೇಲ್ ಬರೋದ್ರೆ ಮನೆಗೆ ಹಾಕ್ತೀವಿ.
ಇಲ್ಲ ವಾಪಸ್ ಹೋಗ್ತೀರ ಸುಮ್ಮನೆ ಶೋಕಿಗೆ. ಇವು ಬೆಲೆ ಏನು ಹೇಳ್ತೀರಿ?
3,25,000 ಹೇಳಿ.
3,25,000. ಇವು ಈ ಕರಗಳು
ಅವು 1.90 ಹೇಳಿ.
1.90. ಅವು ಅಲ್ಲಾಗಿಲ್ಲ ಇನ್ನು.
ಅಲ್ಲಾಗಿ.
ಇವು ಅಲ್ಲೋಣ ಎರಡೆರಡಲ್ಲ.